ಆಯ್ತಾ, ಡ್ರೋನ್ ಪ್ರತಾಪ್ ಈಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಾಗಾದರೆ ಡ್ರೋನ್ ಪ್ರತಾಪ್ಗೆ ಆಗಿದ್ದು ಏನು, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಥರ ಡ್ರೋನ್ ಪ್ರತಾಪ್ ಅವರ ಸ್ಥಿತಿ ತುಂಬಾ ಕಷ್ಟವಾಗಿದೆ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಅವರನ್ನ ನೋಡಿ ನಿಜಕ್ಕೂ ಇಡೀ ಮನೆ ಮಂದಿ ಕೂಡ ಶಾಕ್ ಆಗಿದ್ದಾರೆ. ತೀವ್ರವಾಗಿ ಜ್ವರ ಕಾಣಿಸಿಕೊಂಡಿದೆ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಕೊರೋನಾ ಸೋಂಕು ಕೂಡ ಹರಡ್ತಾ ಇದೆ. ಈ ಸಮಯದಲ್ಲಿ ಒಳಗೆ ಪ್ರತಾಪ್ಗೆ ಕೊರೋನಾನೇ ಆಗಿದೆಯಾ ಅಥವಾ ಬೇರೆ ಜ್ವರ, ಮಾಮೂಲಿ ಜ್ವರ ಬಂದು ಕಾಡ್ತಿದೆಯಾ ಗೊತ್ತಿಲ್ಲ. ಸದ್ಯ ಇವತ್ತು ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ನಡೀತಿತ್ತು. ಆದರೆ ಈ ಎಲಿಮಿನೇಷನ್ ಅದೃಷ್ಟ ಎಂಬಂತೆ ಪ್ರತಾಪ್ ಇರಲಿಲ್ಲ. ಆದರೆ ಪ್ರತಾಪ್ ಇರಲಿಲ್ಲ, ಬಟ್ ಕ್ಯಾಪ್ಟನ್ಸಿಯಿಂದ ದೂರ ಇಟ್ಟರು. ಮುಂದಿನ ವಾರ ನಾಮಿನೇಟ್ ಮಾಡಿ ಎಲಿಮಿನೇಟ್ ಮಾಡಬೇಕು ಅನ್ನೋ ಪ್ಲಾನ್ ಮನೆ ಮಂದಿ ಇದಾಗಿತ್ತು. ಈಗ ಆದರೆ ಅವ್ರು ಬಯಸಿದ ಹೆಚ್ಚಾಗಿ ಈ ಸತಿ ಜ್ವರ ತೀವ್ರವಾಗಿರೋದ್ರಿಂದ ಆತ ಬರೋದು ಬಹುತೇಕ ಕಷ್ಟ ಅಂತ ಹೇಳಲಾಗ್ತದೆ. ಅದೇ ಕಾರಣಕ್ಕಾಗಿ ಡ್ರೋನ್ ಪ್ರತಾಪ್ ಅವ್ರನ್ನ ಎಲಿಮಿನೇಷನ್ ಮಾಡ್ಬೋದು ಅಂತ ಕೂಡ ಹೇಳಲಾಗಿದೆ. ನಿಮಗೆ ಗೊತ್ತಿರ್ಬೋದು, ಈಗ ಕೊನೆಯ ವಾರಗಳಲ್ಲಿ ಸದ್ಯ ಮನೆ ಒಂದು ವಾರ ಇಟ್ಟು ಮತ್ತೆ ಕರೆದುಕೊಂಡು ಬರಲು ಕೂಡ ಸಾಧ್ಯವಾದದ್ದು. ಯಾಕೆಂದರೆ ಒಂದೊಂದು ದಿನ ಒಂದೊಂದು ಗಂಟೆನೂ ಕೂಡ ತುಂಬಾ ಅವಶ್ಯಕ ಹಾಗೂ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ಈಗಾಗಲೇ ಡ್ರೋನ್ ಪ್ರತಾಪ್ ಗೆಲ್ತಾರೆ ಅಂತ ಅವ್ರ ಫ್ಯಾನ್ಸ್ ಎಲ್ಲ ತುಂಬಾ ತುಂಬಾ ಸಂತೋಷದಲ್ಲಿದ್ದರು. ಈಗ ಅವ್ರಿಗೆಲ್ಲ ಇದೊಂದು ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಹಾಗಾದರೆ ಡ್ರೋನ್ ಪ್ರತಾಪ್ ಅವರು ಆಸ್ಪತ್ರೆಯಿಂದ ಬರ್ತಾರಾ ಇಲ್ವಾ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ. ಡ್ರೋನ್ ಪ್ರತಾಪ್ ಗೆಲ್ಲಬೇಕಾ ಬೇಡ ಅನ್ನೋದು ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.